Hello everyone, welcome back to my YouTube channel. ನಾನು ನಿಮಗೆ ಸಿಂಪಲ್ ಆದ ಮತ್ತು ಸೂಪರ್ ಟೇಸ್ಟಿಯಾದ ಮಂದಿ ರೆಸಿಪಿ ಹೇಗೆ ಮಾಡೋದಂತ ತೋರಿಸ್ತಿದ್ದೇನೆ. ಹೊರಗೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡಿ ತಿನ್ನೋದೇ ಬೆಸ್ಟ್. ಇದಕ್ಕೆ ನಾನು 2 ನೀರುಳ್ಳಿ, 2 ಟೊಮೊಟೊ, 2 ಚಿಲ್ಲಿ ಮತ್ತು ಜಿಂಜರ್ ಗಾರ್ಲಿಕನ್ನು ತೆಗೆದಿದ್ದೇನೆ. ಮತ್ತು ಸ್ವಲ್ಪ ಒಂದು ಕೈ ಹಿಡಿಯಷ್ಟು ಕೊತ್ತಂಬರಿಯನ್ನು ತೆಗೆದಿದ್ದೇನೆ. ಅದು ನಾವು ಮಿಕ್ಸಿಗೆ ಹಾಕಿ ಒಳ್ಳೆ ಗ್ರೈಂಡ್ ಮಾಡುವ. ತುಂಬ ಪೇಸ್ಟಾಗಿ ಮಾಡಬಾರ್ದು, ಸ್ವಲ್ಪ ತರಿ ತರಿ ಹಾಗೆ. ಮತ್ತು ಅದಕ್ಕೆ ನಾವು ತೊಳೆದಿಟ್ಟ ಮಟನಿಗೆ ಹಾಕುವ ಆ ಪೇಸ್ಟ್ ಮತ್ತು 2 ಟೇಬಲ್ ಸ್ಪೂನು ಮಂದಿ ಮಸಾಲ ಹಾಕುವ, ಮತ್ತು ಒಂದು ಮ್ಯಾಗಿ ಕ್ಯೂಬ್ ಹಾಕುವ, ಮತ್ತು 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕುವ, ಮತ್ತು ಬೇಕಾದಷ್ಟು ಉಪ್ಪು ಹಾಕಿ ಒಳ್ಳೆ ನಾವು ಮಿಕ್ಸ್ ಮಾಡುವ. ಮತ್ತು ಬೇಕಾದಷ್ಟು ನೀರು ಹಾಕುವ. ನೀರು ಹಾಕಿ ಎಷ್ಟು ಸಿಟಿ ಬೇಕೋ ಅಷ್ಟು ಸಿಟಿ ಮಾಡ್ಬೋದು. ಅಂದರೆ ಈಗ ನಾನು 2 ಸಿಟಿ 3 ಸಿಟಿ ತೆಗ್ತೇನೆ. ಈಗ ಸಿಟಿ ಎಲ್ಲ ಆದ ನಂತರ ಅದರಲ್ಲಿ ಬಂದ ನೀರನ್ನು ನಾನು ತೆಗೆದಿಟ್ಟಿದ್ದೇನೆ. ಅದೇ ಪೀಸ್ ಬೇರೆ ಬೇರೆ, ನೀರು ಬೇರೆ ಬೇರೆ ಹಾಗೆ ತೆಗೆದಿಟ್ಟಿದ್ದೇನೆ. ಈಗ ನಾನು ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ನಾವು ಚಕ್ಕೆ, ಲವಂಗ, ಏಲಕ್ಕಿಯನ್ನು ಹಾಕುವ. ಮತ್ತು 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿಯನ್ನು ಹಾಕುವ, ಕೊತ್ತಂಬರಿ ಬೀಜವನ್ನು ಹಾಕುವ. ಮತ್ತು 2 ಗ್ರೀನ್ ಚಿಲ್ಲಿಯನ್ನು ಹಾಕ್ತಿದ್ದೇನೆ. ಮತ್ತು ನಾನು ಒಂದು ಕಟ್ ಮಾಡಿಟ್ಟ ನೀರುಳ್ಳಿಯನ್ನು ಹಾಕ್ತಿದ್ದೇನೆ. ಒಂದೇ ಸಾಕು, ಜಾಸ್ತಿ ಅವಶ್ಯಕತೆ ಇಲ್ಲ. ಮತ್ತು ಅದಕ್ಕೆ ಬೇಕು ಅಂದರೆ ಕ್ಯಾಪ್ಸಿಕಮ್ ಕಟ್ ಮಾಡಿ ಹಾಕ್ಬೋದು. ಈ ಥರವೇ ನೀರುಳ್ಳಿ ಕಟ್ ಮಾಡಿದ ಹಾಗೆಯೇ ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡ್ಬೋದು ಸಣ್ಣದಾಗಿ. ಮತ್ತು ಇದು ಮಟನ್ ಅಲ್ಲದೆ ಚಿಕನಲ್ಲೂ ಕೂಡ ಈ ಥರವೇ ಮಾಡ್ಬೋದು. ನಾವು ಹೊರಗೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿ ತಿನ್ನೋದೇ ಒಳ್ಳೆಯದಲ್ಲ. ಮತ್ತು ಇದು ಬೇರೆಯೇ ಟೇಸ್ಟ್ ಕೊಡುತ್ತೆ, ರೆಸ್ಟೋರೆಂಟ್ಗಿಂತ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಒಂದ್ಸಲ ಟ್ರೈ ಮಾಡಿ ಮತ್ತು ಕಮೆಂಟಲ್ಲಿ ಹೇಗಿದೆ ಅಂತ ಹೇಳಿ. ಮತ್ತು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ನಾನು ಪೇಸ್ಟ್ ಮಾಡಿಟ್ಟ ಮಸಾಲೆಯನ್ನು ಹಾಕ್ತಿದ್ದೇನೆ. ಮತ್ತು 2 ಟೇಬಲ್ ಸ್ಪೂನಷ್ಟು ಮಂದಿ ಮಸಾಲ ಹಾಕ್ತಿದ್ದೆ. ಅದು ನಾವು ಹೋಮ್ ಮೇಡೇ ಮಾಡಿದ್ದು ಮಂದಿ ಮಸಾಲ, ಅದನ್ನು ಹಾಕ್ತಿದ್ದೇನೆ. ನೆಕ್ಸ್ಟ್ ನಾವು ಹಾಕಿದ ಮಸಾಲೆ ಉಂಟಲ್ಲ, ಅದನ್ನು ಒಂದು 5 ನಿಮಿಷ ಫ್ರೈ ಮಾಡುವ. ನೆಕ್ಸ್ಟ್ ನಾವು ತೆಗೆದಿಟ್ಟ ನೀರುಂಟಲ್ಲ, ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ನೀರು ಆ್ಯಡ್ ಮಾಡಿ ಹಾಕುವ. ಈಗ ಎಷ್ಟು ಅಕ್ಕಿ ಉಂಟು ಅಷ್ಟು, ಈಗ 1 ಕಪ್ ಅಕ್ಕಿಗೆ 2 ಕಪ್ ನೀರು ಹಾಗೆ ನಾನೀಗ ಹಾಕಿದ್ದೇನೆ. ಎಷ್ಟು ಅಕ್ಕಿ ಉಂಟು ಅದನ್ನು ಸ್ವಲ್ಪ ಡಬಲ್ ಹಾಕಿದ್ದೇನೆ ನೀರು. ಈಗ ನಾವು ಬೇಕಾದಷ್ಟು ಉಪ್ಪು ನೋಡಿ ಹಾಕುವ, ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕುವ. ಉಪ್ಪು ಸಪ್ಪೆ ಇದ್ದರೆ ಇನ್ನೂ ಹಾಕ್ತಿದ್ದೇನೆ ನಾನು. ನಾನು ಫಸ್ಟಿಗೆ ಒಂದು ಸಲ ಹಾಕಿದ್ದೆ, ಮತ್ತು ಸ್ವಲ್ಪ ಕಡಿಮೆ ಅಂತ ಇತ್ತು, ಅದಕ್ಕೆ ಇನ್ನೊಂದು ಸಲ ಹಾಕಿದ್ದೇನೆ ಉಪ್ಪು. ಎಗೇನ್ ಚಿಲ್ಲಿ ಪೌಡ್ರ್ ಕಡಿಮೆ ಅಂತ ಇತ್ತು, ಅದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಿದ್ದೇನೆ. ನಿಮಗೆ ಹೇಗೆ ಖಾರ ಬೇಕು ಹಾಗೆ ಹಾಕಿ, ಖಾರ ಉಪ್ಪು ಕರೆಕ್ಟ್ ಇದ್ದರೆ ಒಳ್ಳೆಯದೇ ಆಗ್ತದೆ. ಹಾಗೆ ನಾನು ಸ್ವಲ್ಪ ಜಾಸ್ತಿನೇ ಖಾರ ಹಾಕಿದ್ದೇನೆ. ಮತ್ತು ಮಂದಿ ಅಂದರೆ ತುಂಬ ಖಾರ ಇರಬಾರ್ದು, ತುಂಬ ಸಪ್ಪೆ ಇರಬಾರ್ದು, ಮೀಡಿಯಮ್ ಥರ ಇರಬೇಕು. ಅದೇ ಥರ ಒಳ್ಳೆ ಮಿಕ್ಸ್ ಮಾಡಿ ನೀರು ಕುದಿ ಬರಲಿಕ್ಕೆ ಬಿಡುವ.
ಈಗ ನೋಡಿ, ಒಳ್ಳೆ ಕುದಿ ಬಂದಿದೆ. ಅಷ್ಟರಲ್ಲಿ ನಾನು ಬೇಗ ಅಕ್ಕಿಯನ್ನು ತೊಳೆದೀಗ ಅಕ್ಕಿಯನ್ನು ಹಾಕ್ತಿದ್ದೇನೆ ನಾನು. ಅಕ್ಕಿ ಹಾಕಿದ ನಂತರ ಒಂದ್ಸಲ ಉಪ್ಪು ನೋಡಬೇಕು, ಆಗ ಗೊತ್ತಾಗ್ತದೆ, ಕರೆಕ್ಟಾಗಿ ಗೊತ್ತಾಗ್ತದೆ ಉಪ್ಪು. ನಾನೀಗ ಇದು ಬಾಸ್ಮತಿ ರೈಸನ್ನು ತೆಗೆದಿದ್ದೇನೆ. ರೈಸ್ ಹಾಕಿದ ನಂತರ ಫಸ್ಟ್ ಹೈ ಫ್ಲೇಮಲ್ಲಿಟ್ಟು ಒಂದು ಸಲ ಕುದಿ ಬಂದಾದಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಡುವ. ಆಗ ಒಳ್ಳೆ ಬೆಂದು ಬರ್ತದೆ. ಇಲ್ಲದಿದ್ದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಇದಾಗ್ತದೆ, ಗಟ್ಟಿ ಗಟ್ಟಿ ಇರ್ತದೆ ರೈಸ್. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಅದು ಒಳ್ಳೆ ಬೆಂದು ಬರ್ತದೆ. ನೋಡಿ, ರೈಸ್ ಬೇಯಿಸ್ತಾ ಬಂತು. ಈಗ ನೆಕ್ಸ್ಟ್ ನಾವು ತೆಗೆದಿಟ್ಟ ಪೀಸನ್ನು ಸ್ವಲ್ಪ ಎಣ್ಣೆ ಹಾಕಿ ನಾವು ಫ್ರೈ ಮಾಡುವ. ಇದಾದ ನಂತರ ರೈಸ್ ದಮ್ಮಿಗೆ ಇಡುವ. ಫ್ರೈ ಮಾಡಿದ ಎಲ್ಲ ಪೀಸಸ್ಗಳನ್ನು ರೈಸ್ ಮೇಲೆ ಹಾಕಿ ಒಂದು ಚಿಕ್ಕ ಬೌಲಲ್ಲಿ ಚಾರ್ಕೋಲನ್ನು ಬಿಸಿ ಮಾಡಿ ಅದರ ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಸ್ಮೋಕಿ ಟೆಕ್ಸ್ಚರ್ ಕೊಡುವ. ನೆಕ್ಸ್ಟ್ ಅದನ್ನು ಮುಚ್ಚಿಟ್ಟು 40 ನಿಮಿಷ ನಾವು ದಮ್ಮಿಗಿಡುವ. ನನ್ನ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ, ರೈಸ್ ಒಳ್ಳೆ ಬಂದಿದೆ, ಒಳ್ಳೆ ಕುಕ್ಕಾಗಿ ಬಂದಿದೆ, ಬಿರಿ ಬಿರಿಯಾಗಿದೆ ರೈಸ್, ಒಳ್ಳೆ ಪರ್ಫೆಕ್ಟ್ ಆಗಿದೆ ನೋಡಿ. Thank you for watching.